ಹರಿ ಓಂ, ನಮಸ್ತೆ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ ಇನ್ನೂರ ತೊಂಬತ್ತು ದೇವಸ್ಥಾನಗಳನ್ನು ಹುಡುಕುತ್ತಾ ನಾವು ಹೊರಟಿದ್ದೇವೆ. ಈ ಯಾತ್ರೆಯಲ್ಲಿ ನಾವು ಇವಾಗ ಬಂದಿದ್ದೇವೆ ಹದಿನೇಳನೇ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಇದೆ ಬೆಂಗಳೂರು ಜಿಲ್ಲೆ, ಬೆಂಗಳೂರು ಉತ್ತರ ತಾಲೂಕು, ಕುದುರುಗೆರೆ ಎಂಬ ಗ್ರಾಮದಲ್ಲಿ. ಇದು ಲಕ್ಷ್ಮೀ ವೆಂಕಟೇಶ್ವರ ಹಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನವಾಗಿದೆ. ಬನ್ನಿ, ಹೇಗಿದೆ ಅಂತ ನೋಡೋಣ ಈ ದೇವಸ್ಥಾನನ. ಈ ದೇವಸ್ಥಾನ ಊರಿನ ಮಧ್ಯದಲ್ಲಿದ್ದು ಪಕ್ಕದಲ್ಲೇ ಶಾಲೆ ಇದೆ. ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಕಿರಿಯ ಪ್ರಾಥಮಿಕ ಎರಡು ಶಾಲೆಗಳಿದೆ. ಹಾಗೆ ಎರಡು ದೇವಸ್ಥಾನಗಳು ಮತ್ತೆ ಊರಿನ ಮಧ್ಯಭಾಗದಲ್ಲಿದೆ. ನೀವು ನೋಡ್ಬೋದು, ಪಕ್ಕದಲ್ಲಿ ಇನ್ನೂ ಎರಡು ದೇವಸ್ಥಾನಗಳಿದ್ದಾವೆ. ಈ ದೇವಸ್ಥಾನದ ಸುತ್ತಮುತ್ತ ಬೇರೆ ಬೇರೆ ಈಶ್ವರ ದೇವಸ್ಥಾನ ಆಗ್ಬೋದು, ಅಮ್ಮನವರ ದೇವಸ್ಥಾನ ಆಗ್ಬೋದು, ಕಾಲಭೈರವ ದೇವಸ್ಥಾನ ಆಗ್ಬೋದು. ಈ ಎಲ್ಲ ದೇವಸ್ಥಾನಗಳ ಮಧ್ಯದಲ್ಲಿ ಈ ದೇವಸ್ಥಾನ ಇದೆ. ಈ ದೇವಸ್ಥಾನವನ್ನ ಶಿಥಿಲಗೊಂಡಿದ್ದನ್ನ ಎರಡು ಸಾವಿರದ ಒಂಬತ್ತರಲ್ಲಿ ಶ್ರೀ ದ ಮಂಜುನಾಥೇಶ್ವರ ಧರ್ಮೋತ್ಥಾನ ಟ್ರಸ್ಟ್ನ ಅಧ್ಯಕ್ಷರಾಗಿರುವ ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರು ಕರ್ನಾಟಕ ಸರ್ಕಾರದ ಪ್ರಾಚ್ಯ ವಸ್ತು ಸಂಗ್ರಹಾಲಯ ಮತ್ತು ಇಲ್ಲಿನ ಭಕ್ತಾದಿಗಳು ಮತ್ತು ಗ್ರಾಮಸ್ಥರು ಸೇರಿ ಜೀರ್ಣೋದ್ಧಾರವನ್ನು ಎರಡು ಸಾವಿರದ ಒಂಬತ್ತರಲ್ಲಿ ಸುಮಾರು ಒಂಬತ್ತು ಲಕ್ಷದ ಇಪ್ಪತ್ತೈದು ಸಾವಿರ ವೆಚ್ಚದಲ್ಲಿ ಕುಶಲ ತಜ್ಞರ ಮುಖಾಂತರ ಮಾಡಿಸಿರ್ತಾರೆ. ಈ ಒಂದು ದೇವಸ್ಥಾನದ ಉದ್ಘಾಟನೆಗೆ ಡಾಕ್ಟರ್ ಸುರೇಂದ್ರ ಕುಮಾರ್ ಅವರು, ವೀರೇಂದ್ರ ಹೆಗ್ಡೆ ಅವರ ಸಹೋದರರು, ಹಾಗೆ ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಸ್ವಾಮೀಜಿ ಕೂಡ ಈ ಒಂದು ಉದ್ಘಾಟನೆಗೆ ಬಂದಿರ್ತಾರೆ. ಬನ್ನಿ, ಈಗ ಒಳಗಡೆ ಹೋಗಿ ದೇವರ ದರ್ಶನವನ್ನ ಮಾಡೋಣ. ಇಲ್ಲಿನ ಪುರೋಹಿತರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ಹೇಳಿ. ಹರಿಪ್ರಸಾದ್ ಅಂತ.
ಹರಿಪ್ರಸಾದ್ ಅಂತ.
ಹಾಂ
ಯಾವಾಗಲಿಂದ ಇಲ್ಲಿ ಪೂಜೆ ಮಾಡ್ಕೊಂಡಿದ್ದೀರಾ ಸರ್ ನೀವು?
ಸರ್, ಇದು ಬಂದ್ಬಿಟ್ಟು ಏಳ್ನೂರು ವರ್ಷದ ಇತಿಹಾಸ ಇದೆ ಇದು ಚಾಲುಕ್ಯರ ಕಲೆ ದೇವಸ್ಥಾನ.
ಹಾ,
ಸೊ ಅವಾಗಿಂದ ನಮ್ಮ ತಂದೆ, ಅವ್ರ ತಂದೆ, ಅವ್ರ ತಂದೆ ಆ ಥರ ಮಾಡ್ಕೊಂಡ್ ಬಂದಿತ್ತು. ಸೊ ಇದು ಮತ್ತೆ ಟೂ ತೌಸಂಡ್ ನೈನಲ್ಲಿ ಮತ್ತೆ ಓಪನ್ ಮಾಡಿ ಇನಾಗ್ರೇಷನ್ ಮಾಡಿ ವಿಗ್ರಹ ಎಲ್ಲ ಭಿನ್ನ ಆಗೋಗ್ಬಿಟ್ಟಿತ್ತು. ಸೊ ಟೂ ತೌಸಂಡ್ ನೈನಲ್ಲಿ ಹೊಸ ವಿಗ್ರಹಗಳು ತಂದ್ಬಿಟ್ಟು ಪ್ರತಿಷ್ಠಾಪನೆ ಮಾಡಿ ಈಗ ಟೂ ತೌಸಂಡ್ ನೈನಿಂದ ಪೂಜೆ ನಡ್ಕೊಂಡು ಹೋಗ್ತಾ ಇದೆ.
ಇದು ಫುಲ್ ಶಿಥಿಲಗೊಂಡಿತ್ತ ಹೇಗೆ ಸರ್ ಇದು?
ಸೊ ಫುಲ್ ಶಿಥಿಲಗೊಂಡ್ಬಿಟ್ಟಿತ್ತು. ಅಂದರೆ ವಿಗ್ರಹ ಶಿಥಿಲಗೊಂಡಿತ್ತು, ಅದು ದೇವಸ್ಥಾನ ಎಲ್ಲ ಹಳೇದಿತ್ತು. ಸೊ ಅವಾಗೆಲ್ಲ ಸುಣ್ಣದ ಕಲ್ಲಲ್ಲಿ ಇರ್ತಿತ್ತಲ್ಲ, ಸೊ ಅವಾಗೆಲ್ಲ ಭಿನ್ನ ಆಗಿ ಎಲ್ಲ ಆದಮೇಲೆ ಅದನ್ನೆಲ್ಲ ಕಡ್ದು ಬಿಸಾಕಿ ಮತ್ತೆ ಹೊಸ್ದಾಗಿ ಕಟ್ಟಿರೋದು. ಕಲ್ಲುಗಳು ಮಾತ್ರ ಇವಾಗ ಹಳೇದು ಏನು ಕಲ್ಲಿದೆಯೋ ಅದೇ ಕಲ್ಲಿದೆ ಅಷ್ಟೇ. ವಿಗ್ರಹ ಚೇಂಜ್ ಮಾಡಿಲ್ಲ, ಕಲ್ಲೆಲ್ಲ ಅದೇ ಕಲ್ಲಿದೆ.
ಯಾವುದೇ ಕಲ್ಲುಗಳನ್ನ ಚೇಂಜ್ ಮಾಡಿಲ್ಲ.
ಒಳಗಡೆ ವಿಗ್ರಹಗಳು ಮಾತ್ರ ನಾವು ಚೇಂಜ್ ಮಾಡಿಬಿಟ್ಟು ಹೊಸ್ದಾಗಿ ಪ್ರತಿಷ್ಠಾಪನೆ ಮಾಡ್ಕೊಂಡಿರೋದು.
ಈಗ ಧರ್ಮಸ್ಥಳದಲ್ಲಿ ನಡೀತಿರೋ ಒಂದು ಇಶ್ಯೂಗಳ ಬಗ್ಗೆ, ಆಪಾದನೆಗಳ ಬಗ್ಗೆ ನೀವು ಕೇಳಿದ್ರೆ ಸರ್, ಅದ್ರ ಬಗ್ಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ ಅದು ಕೆಲವು ಅದೇ ಮಾಮೂಲಿ ಸೋಷಿಯಲ್ ಮೀಡಿಯಾ ಇದೆಯಲ್ಲ ಸರ್, ಅದರಲ್ಲಿ ಏನು ಮಾಡೋಕ್ಕಾಗಲ್ಲ. ಒಳ್ಳೇದು ಮಾಡೋರು ಮಾತಾಡ್ತಾರೆ, ಕೆಟ್ಟದ್ದು ಮಾಡೋರು ಮಾತಾಡ್ತಾರೆ. ದೇವರನ್ನ ನಾವೇ ನೋಡ್ಕೊತಾರೆ ಅಷ್ಟೇ
ನಿಮ್ಮ ಅಭಿಪ್ರಾಯ, ನೀವು ನಂಬ್ತೀರಾ ಹೇಗೆ ಅದು? ನಮ್ಮ ಹಿಂದೂಗಳು ಹೇಗಿರಬೇಕು, ಎಚ್ಚೆತ್ಕೊಳ್ಬೇಕು, ಇದ್ರ ಬಗ್ಗೆ ಏನಾದ್ರು ನೀವು ಹೇಳ್ತೀರಾ?
ಸರ್. ಇವಾಗ ಮೋಸ್ಟ್ ಆಫ್ ಆಲ್ ಎಲ್ಲರೂ ಧರ್ಮಸ್ಥಳ ಅಂದ್ರೆ ಎಲ್ಲರೂ ಹೋಗೇ ಹೋಗ್ತಾರೆ, ಬಂದೇ ಬರ್ತಾರೆ ಎಲ್ಲ. ಅಲ್ಲಿ ಹೋಗಿರೋರು ಎಷ್ಟೋ ಜನನು ಅದ್ರ ಬಗ್ಗೆ ಮಿಸ್ ಆಗಿ ಮಾತಾಡಿದ್ದಾರೆ. ಅಲ್ಲಿ ಹೋಗಿ ಬಂದಿರೋಂಥವ್ರು ಮಿಸ್ ಆಗಿ ಮಾತಾಡಿದ್ದಾರೆ, ಇಲ್ಲ ಅದು ಹಂಗೆ ಆಗಿದೆ, ಅವರೇ ಮಾಡಿದ್ದಾರೆ, ಹಂಗೆ ಹಂಗೆ ಅಂತ ಅಲ್ಲೂ ಮಾತಾಡಿದ್ದಾರೆ. ಸೊ ಅದೇನಂದ್ರೆ ಅವೆಲ್ಲ ತಪ್ಪು ಸರ್. ಯಾಕಂದ್ರೆ ಕಣ್ಣಾರೆ ನೋಡ್ಬಿಟ್ಟು ಮಾತಾಡಿದ್ರೆ ಅದ್ರಲ್ಲಿ ಒಂಥರ ರೂಲ್ಸ್ ಇದೆ ಅಲ್ವಾ. ನೋಡ್ದಂಗೆ ಯಾರೋ ಹೇಳಿದ್ರು ಅಂದ್ಬಿಟ್ಟು ಡೈರೆಕ್ಟಾಗಿ ಹೋಗಿ ಅಲ್ಲಿ ಮಾತಾಡೋದು, ಅವ್ರ ಬಗ್ಗೆ ಮಾತಾಡೋದು, ಇವ್ರ ಬಗ್ಗೆ ಮಾತಾಡೋದು, ಅವೆಲ್ಲ ಡೈರೆಕ್ಟಾಗಿ ನೋಡಿದ್ರೆ ನಾನು ನೋಡಿದ್ರೆ ನಾನು ನಿಜ ಹೇಳ್ತೀನಿ, ನೋಡಿದ್ದೀನಿ ಅಂತ. ಇಲ್ಲ ಆ ಥರ ಸಾಕ್ಷಿ ಇದ್ರೂ ಯಾಕೆ ಮುಚ್ಚಿಟ್ಕೊಂಡು ಯಾಕೆ ಡೈರೆಕ್ಟಾಗಿ ಬಂದಲ್ಲಿ ಮಾತಾಡಲಿ? ಕಾನೂನು ಅಂತ ಇದೆಯಲ್ವಾ, ಡೈರೆಕ್ಟಾಗಿ ಕಾನೂನಿಗೆ ಹೋಗಿ ಕೊಡ್ಬೋದಲ್ವಾ ಸಾಕ್ಷಿಗಳನ್ನ.
ಅದು ಬಿಟ್ಟು ಎಲ್ಲೋ ಕೂತ್ಕೊಂಡು ನಾನು ನೋಡಿದ್ದೀನಿ, ನಾನು ಮಾಡಿದ್ದೀನಿ, ಅವೆಲ್ಲ ತಪ್ಪು.
ಧನ್ಯವಾದ ಸರ್. ಧರ್ಮಸ್ಥಳದ ವಿಚಾರದಲ್ಲಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವಾಗಿ ಮಾಡಿದಂಥ A I video, M D Sameer ಏನು ಮಾಡಿದ ವಿಡಿಯೋ, ಅದನ್ನೆಲ್ಲ ನೋಡಿ ತುಂಬ ಜನ ನಂಬ್ಕೊಂಡಿದ್ರು. ಬಟ್ ಇವಾಗ ಒಂದೊಂದೇ ವಿ- ಸತ್ಯಗಳು ಹೊರಗಡೆ ಬರ್ತಾ ಇದೆ. ಅದರಲ್ಲಿ ಬಂದಿರೋ ಮೊನ್ನೆ ಒಂದು ಸತ್ಯ, ಈ ವಿಡಿಯೋದ ಪ್ರಚಾರಕ್ಕಾಗಿ ಮುನ್ನೂರರಿಂದ ನಾನ್ನೂರು ಏನು ಯೂಟ್ಯೂಬ್ ಕಂಟೆಂಟರ್ಸ್ ಅಥವಾ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಏನು ಎಲ್ಲ ಕ್ರಿಯೇಟ್ ಮಾಡ್ತಾರೆ, ಅವರನ್ನು ಬಳಸ್ಕೊಳ್ಳೋಕ್ಕಾಗಿತ್ತು ಮತ್ತು ಅವರಿಗೆಲ್ಲ ದುಡ್ಡು ಕೊಡಲಾಗಿತ್ತು ಅನ್ನೋ ವಿಚಾರ ಈಗೀಗ ಬೆಳಕು ಬರ್ತಾ ಇದೆ. ಮುಂದೆ ನೋಡೋಣ ಇನ್ನು ಏನೇನು ವಿಚಾರಗಳು ಈ ವಿಚಾರವಾಗಿ, ಧರ್ಮಸ್ಥಳದ ವಿಚಾರವಾಗಿ, ಇದರಿಂದ ಏನು ಏನು ಷಡ್ಯಂತ್ರ ನಡೆದಿತ್ತು, ಹೇಗೆಲ್ಲ ನಡೆದಿತ್ತು, ಕೇರಳದಿಂದ ತಮಿಳುನಾಡಿನಿಂದ ಎಲ್ಲ ಸಪೋರ್ಟ್ ಇವರಿಗೆಲ್ಲ ಸಿಕ್ಕಿತ್ತು, ಎಲ್ಲಿಂದ ಫಂಡಿಂಗ್ ಬಂದಿತ್ತು ಅಂತ ಇಡಿ ಕೂಡ ತನಿಖೆ ಆಗ್ತಾ ಇದೆ. ಮುಂದಿನ ವಿಚಾರಗಳನ್ನು ತಿಳಿತಾ ಹೋಗೋಣ. ಸತ್ಯ ಸತ್ಯತೆ ದರ್ಶನ ಮಾಡಿಕೊಂಡು ಇನ್ನು ಬೇರೆ ಟೆಂಪಲ್ಗಳನ್ನು ವಿಸಿಟ್ ಮುಂದುವರಿಸ್ತೀವಿ. ಅಲ್ಲಿ ತನಕ ನಿಮ್ಮ ಸಪೋರ್ಟ್ ಹೀಗೆ ನಮಗೆ ಇರಲಿ ಅಂತ ಬಯಸ್ತಾ ಧನ್ಯವಾದಗಳು.